ಜೈ ಶ್ರೀರಾಮ್. ನನ್ನ ಯೂಟ್ಯೂಬ್ ಫ್ಯಾಮ್ಲಿ, ನಿಮಗೆಲ್ಲರಿಗೂ Hubballi Adugemane ಸ್ವಾಗತ ಸುಸ್ವಾಗತ. ನೀವೆಲ್ಲರೂ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಒಂದು ಹೊಸ ರೆಸಿಪಿಯೊಂದಿಗೆ ಬಂದೇನೆ. ಈಗ ಏನಂದ್ರೆ ಇದು ಬೆಟ್ಟದ ನೆಲ್ಲಿಕಾಯಿ ಐತಲ್ರಿ, ಅದರದ ಸೀಸನ್ ನಡೆದ್ಬಿಟ್ಟದ ನೋಡ್ರಿ. ಎರಡು ಕೆ ಜಿ ಮೇಲೆ ತಂದಿದ್ವಿ ಅಂದ್ನಲ್ಲ, ಹೀಗಾಗಿ ಈಗ ಫಸ್ಟ್ ಏನಾತ್ರಿ ಉಪ್ಪಿನಕಾಯಿ ಆತ, ತೊಕ್ಕಾತ. ಈಗೇನು ಮಾಡೋಣ, ಅದರದ್ದು ಚಟ್ನಿ ಮಾಡೋಣ್ರಿ, ಸಿಹಿ ಚಟ್ನಿ ಭಾಳ ರುಚಿ ಆಗ್ತದೆ ರೀ ಅದು. ಈಗ ಬೆಟ್ಟದ ನೆಲ್ಲಿಕಾಯಿ ತೊಗೊಂಡಿದ್ದೆ, ಅದನ್ನು ಸ್ವಚ್ಛ ತೊಳೆದು ಆರಾಕಿದ್ದೆ. ಅದನ್ನು ನಾವು ಏನೇನು ಮಾಡ್ಬೇಕಂತ ಪ್ಲ್ಯಾನ್ ಹಾಕ್ಕೊಂಡಿವಲ್ಲ ಆ ರೀತಿ ಅದನ್ನು ಭಾಗಗಳನ್ನು ಮಾಡಿ ಇಟ್ಕೊಂಡಿದ್ದೆ. ತಿರುಗಿ ಆಲ್ರೆಡಿ ನಾನು ಎರಡು ರೆಸಿಪಿ ಮಾಡಿದ್ದೀನಿ. ಒಂದು ಸ್ವಲ್ಪ ನೋಡಿರಿ, ಈ ಡಬ್ಬಿ ಒಳಗನ್ನು ನಾನು ಫ್ರೀಝರ್ನಾಗ ತೆಗೆದಿಡ್ಲಿಕ್ಕೆ ಇಟ್ಕೊಂಡೀನಿ. ಒಂದು ವರ್ಷದ ತನಕ ಏನೂ ಆಗೋದಿಲ್ಲ, ಭಾಳ ಚಲೋ ಇರ್ತದೆ. ನೀವು ಯಾವಾಗ ಬೇಕಾವಾಗ ಯೂಸ್ ಮಾಡ್ಕೋಬೋದು. ಈಗ ನೋಡಿರಿ, ಒಂದನ್ನು ನಾನು ತೊಕ್ಕು ಮಾಡಿದೆ, ಆಮೇಲೆ ಇನ್ನೊಂದನ್ನು ಉದ್ದುದ್ದ ನೀಟಾಗಿ ಹೆಚ್ಚಿಟ್ಟಿದ್ದನ್ನು ಉಪ್ಪಿನಕಾಯಿ ಮಾಡಿದ್ದೆ. ಇನ್ನೊಂದು ಭಾಗ ತೊಗೊಂಡೆ. ಆಮೇಲೆ ಅದಕ್ಕಿಂತ ಮುಂಚೆ ಈ ಬೀಜಗಳೇನಿತ್ತಲ್ಲ ಅದನ್ನು ಚಲೋ ಕುದಿಸಿದೆ. ಕುದಿಸಿ ಅದು ನೀರೆಲ್ಲ ಸೋಸ್ಕೊಂಡು ಅದಕ್ಕೊಂಚೂರು ಬೆಲ್ಲ, ಚೂರು ಏಲಕ್ಕಿ ಪುಡಿ, ಒಂಚೂರು ಉಪ್ಪು ಹಾಕ್ಕೊಂಡು ಪಾನಕ ಗತಿ ಮಾಡ್ಕೊಂಡು ಕುಡಿಬೋದು ರೀ. ಸೂಪರಾಗಿರ್ತದೆ. ಇದಂತೂ ಹೆಣ್ಮಕ್ಳಿಗೆ, ಗಂಡಸರಿಗೆ ಎಲ್ಲರಿಗೂ ಒಳ್ಳೆಯವಾದ ಪದಾರ್ಥ. ಕ್ಯಾಲ್ಶಿಯಂ ರಗಡ್ ಅದ ಇದ್ರೊಳಗೆ. ಸೊ ಈಗ ಬರ್ರಿ, ಈಗ ಚಟ್ನಿ ಮಾಡೋದು ಹೆಂಗಂತ ಹೇಳ್ಕೊಡ್ತೀನಿ. ಒಂದು ಬೌಲ್ನಾಗ ನೋಡಿರಿ ನೆಲ್ಲಿಕಾಯಿ ತೊಗೊಂಡೇನಿ, ಅದ್ರೊಳಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣಂತ. ಆಮೇಲೆ ಇದಕ್ಕೆ ಖಾರ ಪುಡಿ ಹಾಕೋಣಂತ, ಎಷ್ಟು ಬೇಕಷ್ಟು ನೋಡಿ, ಒಂದು ಮೂರರಿಂದ ನಾಲ್ಕು ಚಮಚ ಖಾರ ಪುಡಿ ಬೇಕಾಗ್ತದೆ. ಅದಕ್ಕಂದ್ರೆ ಬೆಲ್ಲ ಕೂಡ ನಾವು ರಗಡ ಹಾಕ್ತೀವಿ ಇದಕ್ಕೆ. ಹುಳಿ ಅಂದ್ರೆ ನೆಲ್ಲಿಕಾಯ್ದೆ ಹುಳಿ ಇರ್ತದೆ, ರಗಡ ಹುಳಿ ಇರ್ತದೆ ಇದು. ಈಗ ನೋಡಿರಿ ಹಿಂಗೆ ಹಾಕ್ತಿದ್ದೀನಿ, ಒಂದು ಕಾಲು ಭಾಗ ಅಥವಾ ಅರ್ಧ ಚಮಚಕ್ಕಿಂತ ಸ್ವಲ್ಪ ಕಮ್ಮಿ ಹಿಂಗೆ ಹಾಕಬೇಕಾಗ್ತದೆ. ಸ್ವಲ್ಪ ಇಂಗು ಆಮೇಲೆ ಮೆಂತೆ ಎಲ್ಲ ರುಚಿ ಚೆನ್ನಾಗಿ ಬಂತಂದ್ರೆ ಟೇಸ್ಟಿ ಆಗ್ತದೆ ನಿಮ್ಗೆ. ಒಂದು ಅರ್ಧ ಚಮಚದಷ್ಟು ಮೆಂತೆ ಪುಡಿ ಹಾಕ್ತೇನೆ. ಆಮೇಲೆ ಇನ್ನೊಂದೇನಂದ್ರೆ, ಇದನ್ನು ನೀವು ಆರು ತಿಂಗ್ ಎಂಟು ತಿಂಗಳ ತನಕ ಸ್ಟೋರ್ ಮಾಡಿ ಇಟ್ಕೋಬೋದು ರೀ. ಸೂಪರ್ ಅದ ಇರ್ತದೆ ರೀ ಚಟ್ನಿ. ಎಷ್ಟು ಚಟ್ನಿ ನಿಮಗೆ ನೀವು ಇಡ್ತೀರಿ, ಹೆಂಗೆ ಲೇಟ್ ಹಾಕೋತ ಹೋಗ್ತದೆ ಹಂಗೆ ಟೇಸ್ಟ್ ಹೆಚ್ಚು ಹಾಕೋತ ಹೋಗ್ತದೆ ಇದು. ಈಗ ನೋಡಿರಿ ಬೆಲ್ಲ ಹಾಕ್ಲತ್ತೀನಿ. ಬೆಲ್ಲ ಹೆಂಗಂದ್ರೆ ಅಂದಾಜು ಮೇಲೆ ಹಾಕೋದ್ರಿ, ಮೊದ್ಲು ಒಂದು ಸ್ವಲ್ಪ ಹಾಕೋದು. ಒಂದೊಂದು ಕಡೆ ಒಂದೊಂದು ರೀತಿ ಹುಳಿ ಇರ್ತದೆ, ಒಮ್ಮೊಮ್ಮೆ ಹುಳಿ ಭಾಳ ಇರ್ತದೆ, ಒಮ್ಮೊಮ್ಮೆ ಹುಳಿ ಕಮ್ಮಿ ಇರ್ತದೆ. ನೀವು ಮೊದಲು ಒಂದು ಸ್ವಲ್ಪ ಬೆಲ್ಲ ಹಾಕ್ರಿ. ಈಗೇನು ಒಂದು ಗ್ಲಾಸ್ ಇದು ನೆಲ್ಲಿಕಾಯಿ ಇತ್ತಂದ್ರೆ ಅರ್ಧ ಗ್ಲಾಸ್ ಹಾಕ್ರಿ ಬೆಲ್ಲ. ಕಮ್ಮಿ ಬೀಳ್ತದಂತ ರುಬ್ಬಿದ ಮೇಲೆ ನೋಡ್ರಿ ಗೊತ್ತಾಗ್ತದೆ. ಕಮ್ಮಿ ಅನ್ನಿಸ್ತಂದ್ರೆ ಇನ್ನೊಂದು ಸ್ವಲ್ಪ ಬೆಲ್ಲ ಹಾಕೋಬೋದು. ಈಗ ಇದನ್ನು ಮಿಕ್ಸಿ ಹಾಕ್ಕೊಂಡ್ಬಿಡೋಣಂತ. ಇಂಗು, ಮೆಂತೆ, ಆಮೇಲೆ ಉಪ್ಪು, ಬೆಲ್ಲ, ಖಾರ ಪುಡಿ ಇಷ್ಟು ಹಾಕಿ ಮಿಕ್ಸಿಗೆ ಹಾಕೊಂಡ್ಬಿಡೋಣಂತ. Thank you so much. ಬಹಳಷ್ಟು ಜನ ನನಗೆ ನೋಡ್ತಾ ಇದ್ದೀರಾ ನನ್ನ ವೀಡಿಯೋಸ್ನೆಲ್ಲ. ಆಮೇಲೆ ಕಮೆಂಟ್ ಮಾಡಿರಿ, ಪ್ಲೀಸ್ ಪ್ಲೀಸ್ ಕಮೆಂಟ್ ಮಾಡಿರಿ. ಅಂದ್ರೆ ನಾವೆಲ್ಲ ಕಮ್ಯುನಿಕೇಟ್ನಲ್ಲಿ ಇದ್ದಂಗೆ ಇರ್ತದೆ.
ಆಮೇಲೆ ಎಷ್ಟೋ ಜನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ನನ್ನ ಚಾನಲನ್ನು, ಪ್ಲೀಸ್ ಪ್ಲೀಸ್ ನೀವೆಲ್ಲ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮದು ಇದೇ ಪ್ರೋತ್ಸಾಹದಿಂದ ನಾನು ಇದೇ ರೀತಿ ವಿವಿಧ ರೀತಿಯ ಅಡುಗೆಗಳನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಟಿಪ್ಸ್ ಕೂಡ ಬೇಕಾದಷ್ಟು ನಿಮಗೆ ಹೇಳ್ತಾ ಇರ್ತೀನಿ, ಇನ್ನು ಮುಂದೆ ಹೇಳ್ತೀನಿ. ಆಯ್ತು ನೋಡಿರಿ, ರೆಡಿ ಆಯ್ತು ನೋಡಿರಿ. ಇದು ಫುಲ್ ನೈಸ್ ರುಬ್ಬೇಕ್ರಿ, ಒಂದು ಸ್ವಲ್ಪ ನೀರು ಮಿಕ್ಸ್ ಮಾಡ್ಲಿಕ್ಕೆ ಹೋಗಬೇಡ್ರಿ. ನೀರು ಮಿಕ್ಸ್ ಮಾಡಿದರೆ ಚಲೋ ಉಳಿಯಂಗಿಲ್ಲ. ಈ ರೀತಿ ಮಾಡಿಟ್ಕೊಂಡಿದ್ದನ್ನು ನೀವು ಹೇಳಿದ್ನಲ್ಲ, ಆರರಿಂದ ಎಂಟು ತಿಂಗಳು ಆರಾಮಾಗಿ ಇಟ್ಕೊಂಡು ತಿನ್ಬೋದು ಇದನ್ನು, ಯಾರಿಗೆ ಇಷ್ಟ ಆಗ್ತದೋ ಅಷ್ಟು ಅವರು. ಆಮೇಲೆ ಇದು ಟೇಸ್ಟ್ ಹೆಂಗಿರ್ತದಂದ್ರೆ ರೀ, ಈಗ ಮಾವಿನಕಾಯಿ ಚಟ್ನಿ ಮಾಡ್ತೇವಲ್ಲ ಹಾಗೆ ಅನ್ನಿಸ್ತದ, ಭಾಳ ಟೇಸ್ಟಿ ಇರ್ತದೆ ರೀ. ಇದು ಭಕ್ರಿಗೆ ಹಚ್ಕೋಬೋದು, ಗಂಜಿಗೆ ಹಚ್ಕೋಬೋದು, ಚಪಾತಿ, ಪೂರಿ, ಅನ್ನ ಹುಳಿ, ಅನ್ನ ಸಾರು ಎಲ್ಲದಕ್ಕೂ ಕಾಂಬಿನೇಷನ್ ಸೂಪರ್ ರೀ ಇದು ಚಟ್ನಿ. khatta meetha ಚಟ್ನಿ ಅಂತಾರಲ್ಲ ಹಂಗಾಗ್ತದೆ, ಭಾಳ ಟೇಸ್ಟಿ ಆಗ್ತದೆ ರೀ ಇದು. ಈಗ ಇದನ್ನೆಲ್ಲನೂ ಒಂದು ಅದೇನು ಬೌಲ್ ಇತ್ತಲ್ಲ ಅದೇ ಬೌಲಿಗೆ ವಾಪಸ್ ತಗೊಳ್ಳಿಕತ್ತೀನಿ ಮಿಕ್ಸಿಗೆ ಹಾಕಿಟ್ಕೊಂಡಿದ್ದನ್ನು. ಈಗ ಇದಕ್ಕೆ ಒಗ್ಗರಣೆ ಹಾಕೋಣಂತ ಮೇಲೆ. ಒಗ್ಗರಣೆ ನಾನು ಆಲ್ರೆಡಿ ಒಂದಿಷ್ಟು ಮಾಡಿ ಇಟ್ಕೊಂಡ್ಬಿಟ್ಟಿದ್ದೆ ರೀ. ಯಾಕಂದ್ರೆ ನಾನು ಒಂದೇ ದಿವಸ ಎಲ್ಲ ರೆಸಿಪಿ ಮಾಡಿದ್ದೀನಿ. ತೊಕ್ಕು ಮಾಡಿದ್ದೀನಿ, ಉಪ್ಪಿನಕಾಯಿ ಮಾಡಿದ್ದೀನಿ, ಆಮೇಲೆ ಈ ರೀತಿ ಚಟ್ನಿ ಮಾಡಿದ್ದೇನೆ. ಹಂಗಾಗಿ ಆ ಒಗ್ಗರಣೆ ತೆಗೆದಿಟ್ಕೊಂಡೀನಿ, ಅದನ್ನು ಕೂಡ ಇದ್ರ ಮೇಲೆ ಇವಾಗ ಹಾಕ್ತೀನಿ. ಫಸ್ಟ್ ಒಂದ್ಸಲ ಎಲ್ಲ ಕಲಿಸ್ಕೊಂಬಿಡೋಣ ಅಂತ. ಏನೇ ನಾವು ಮಿಕ್ಸಿಗೆ ಹಾಕೇವಂದ್ರೂ ಒಂದೊಂದು ಕಡೆ ಬೆಲ್ಲದ ಅಂಶ ಉಳಿದಿರ್ತದೆ, ಅಥವಾ ಮೆಂತೆ ಮಿಕ್ಸ್ ಆಗಿರಂಗಿಲ್ಲ, ಮೆಂತೆ ಪುಡಿ. ಹಾಗಾಗಿ ಇದನ್ನು ಚೆನ್ನಾಗಿ ಒಮ್ಮೆ ಕಲಸೋಣಂತ. ಈಗ ನೋಡಿರಿ, ಸಾಸಿವೆ ಮುಂದಿರೋ ಒಗ್ಗರಣೆ ಏನಿರ್ತದಲ್ಲ ಅದನ್ನು ಹಾಕೋಣಂತ. ಸಾಸಿವೆ ಕಾಣ್ಬೇಕ್ರಿ, ಅಂದರೆ ಚಲೋ ನೋಡ್ಲಿಕ್ಕೂ ಚಂದ ಅನಿಸ್ತದ, ತಿನ್ಲಿಕ್ಕೂ ಟೇಸ್ಟಿ ಆಗಿರ್ತದೆ ಇದು. ನೋಡಿರಿ ರೆಡಿ ಆಯಿತು, ಸೂಪರ್ ಆಗ್ಯದ. ಬೇಕಂದ್ರೆ ಒಂಚೂರು ನೀವು ಖಾರ ಖಾರ ಬೆಲ್ಲ ಒಂಚೂರು ಕಮ್ಮಿ ಹಾಕೊಂಡು ಹುಳ್ಳುಳ್ಳು ಮಾಡ್ಕೊಬೋದು. ಆದ್ರೆ ನಮಗೆ ಸಿಹಿ ಪ್ರಮಾಣ ಒಂದು ಸ್ವಲ್ಪ ಮುಂದಿದ್ರೆ ಟೇಸ್ಟಿ ಅನಿಸ್ತದೆ ಅಂತ ನಾನು ಸಿಹಿ ಹಾಕಿದ್ದೀನಿ ಜಾಸ್ತಿ. ಸೂಪರ್ ಆಗಿರುವಂಥ ಬೆಟ್ಟದ ನೆಲ್ಲಿಕಾಯಿಯ ಚಟ್ನಿ ರೆಡಿ ಆಯ್ತು ನೋಡಿರಿ, ಫಸ್ಟ್ ಕ್ಲಾಸ್ ಆಗ್ಯದ. ಹೆಂಗೆ ಅನ್ನಿಸ್ತು ಅಂತ ಹೇಳ್ರಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಯ್ತಂದ್ರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ಅಲ್ಲಿ ಬೆಲ್ ಬರ್ತದಲ್ಲ, ಅದ್ರ ಮೇಲೆ ಪ್ರೆಸ್ ಮಾಡಿದ್ರೆ ನಿಮಗೆ ನೋಟಿಫಿಕೇಷನ್ ಎಲ್ಲ ಬರ್ತದೆ, ನಾ ಮಾಡೋ ವೀಡಿಯೋಸ್ ಎಲ್ಲ ನಿಮಗೆ ಬರ್ತಾವೆ. ಹಾಂ, ನೆನಪ್ಲೆ ಕಮೆಂಟ್ ಮಾಡಿರಿ, ಅಂದ್ರೆ ಖುಷಿ ಆಗ್ತದೆ ನನಗೆ. ನಾವಿಬ್ಬರು ಕಮ್ಯುನಿಕೇಟ್ನಾಗ ಇದ್ದಂಗೆ ಇರ್ತದೆ. ಮಾತಾಡಬೇಕು, ಕಮ್ಯುನಿಕೇಟ್ ಮಾಡ್ಬೇಕಂದ್ರೆ ಎದುರಿಗಿನವ್ರದ್ದು ಅಷ್ಟೇ ರೆಸ್ಪಾನ್ಸ್ ಇರ್ಬೇಕು ರೀ. ನಾವು ಹೆಂಗೆ ಮಾತಾಡ್ತೀವಲ್ಲ ಅದೇ ರೀತಿ ಎದುರಿಗಿನವ್ರದ್ದು ರೆಸ್ಪಾನ್ಸ್ ಇತ್ತಂದ್ರೆ ಖುಷಿ ಆಗ್ತದೆ ರೀ. ಇಲ್ಲ ಅಂದ್ರೆ ಗೋಡೆಗೆ ಮಾತಾಡ್ದಂಗೆ ಅನಿಸ್ತದೆ. ಸೊ ಮತ್ತೆ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋ ಒಂದಿಗೆ ಸಿಗ್ತೀನಿ. ನಮಸ್ಕಾರ.